ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, ಬಹುನಿರೀಕ್ಷೆಯ ಕೋಣ ಸಿನಿಮಾ ಅಕ್ಟೋಬರ್ 31ಕ್ಕೆ ಗ್ರ್ಯಾಂಡ್ ಆಗಿ ರಿಲೀಸ್ ಆಗ್ತಾ ಇದೆ. ಕೋಣ ಹೆಸರು ಕೇಳಿದ ತಕ್ಷಣ ನಮ್ಗೆ ಅನ್ಸುತ್ತೆ ಏನೋ ಸಮಥಿಂಗ್ ಸ್ಪೆಷಲ್ ಇದ್ದೇ ಇದೆ ಅಂತ ಹೇಳಿ. ಕೋಣ ಅಂತ ಬಂದಾಗ ನಮಗೆ ಬಾಲ್ಯದಿಂದ ಹಿಡಿದು ಮೇ ಬಿ ಇಲ್ಲಿ ತನಕನೂ ಕೂಡ ಟೀಚರ್ ಆಗಿರ್ಬೋದು ಅಥವಾ ಮನೆಯಲ್ಲಾಗಿರ್ಬೋದು ಅಥವಾ ಇನ್ನೆಲ್ಲೋ ಆಗಿರ್ಬೋದು, ಕೋಣ ಅನ್ನೋ ಪದನ ಬಳಸ್ತಾನೆ ಇರ್ತಾರೆ. ಏ ಕೋಣ ಇದ್ದಂಗಿದ್ದಾನೆ, ಕೋಣ ಇದ್ದಂಗಿದ್ದಾನೆ ಅಂತ. ಆ ಕೋಣಗೂ ಈ ಕೋಣಗೂ ಏನಾದ್ರು ಸಂಬಂಧ ಇದೆಯಾ ಅಂತ ಖಂಡಿತ ಇಲ್ಲ, ಇದೇ ಬೇರೆ ಕೋಣ. ಕೋಮಲ್ ಸರ್ ನಟನೆಯ ಸಿನಿಮಾ ಇದು. ತನಿಷಾ ಕುಪ್ಪಂಡ ಅವರ ಮೊದಲ ನಿರ್ಮಾಣದ ಮತ್ತು ನಟನೆಯ ಸಿನಿಮಾ ಅಂತಾನೂ ಹೇಳಬಹುದು. ಸಾಕಷ್ಟು ನಿರೀಕ್ಷೆ ಇದೆ ಈ ಸಿನಿಮಾದ ಮೇಲೆ. ಮೊನ್ನೆ ಮೊನ್ನೆ ಅಷ್ಟೇ ಒಂದು ಹಾಡು ರಿಲೀಸ್ ಆಯಿತು, ರೀಲ್ಸ್ಗಳ ಮೇಲೆ ರೀಲ್ಸ್ ಆಗ್ತಾ ಇದೆ. ನನ್ನ ಜೊತೆ ಕೋಮಲ್ ಸರ್ ಇದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ಎಂಚ ಉಳ್ಳಾರು?
ನಾನು ಹುಷಾರುಲ್ಲೆ ಸರ್, ಈರ್ ಎಂಚ ಉಲ್ಲಾರು?
ನಾನು ಸೌಖ್ಯಂ. ನೋಡಿ, ಮೊನ್ನೆ ಸಂಗೀತ ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಪಿಕ್ಚರ್ಗೆ ಹೋಗಿ ತುಳು ಭಾಷೆ ಫುಲ್ ಕಲಿತಾ ಇದ್ದೀನಿ.
ಸೂಪರ್ ಸೂಪರ್ ಸರ್. ಸರ್, ಕೋಣ ಅಂತ ಬಂದಾಗ ಟೈಟಲ್ಲೇ ತುಂಬಾ ಚೆನ್ನಾಗಿದೆ ಸರ್. ಇಡೀ ಬಿಗ್ ಬಾಸ್ ಮನೆ ಇದೆ, ನೀವಿದ್ದೀರಾ. ಈ ಕತೆ ನಿಮ್ಗೆ ಯಾಕೆ ಇಷ್ಟ ಆಯ್ತು, ಯಾಕೆ ಒಪ್ಕೊಂಡ್ರಿ ಸರ್ ನೀವು?
ಈ ಥರ ಪಾತ್ರನ ನಾನು ಮಾಡೋದಕ್ಕೆ ಏನಕ್ಕೆ ಅಂದರೆ ಒಂದು ವೆರೈಟಿ. ಈಗ ನಮ್ಮಲ್ಲಿ ಭಾಳಷ್ಟು ಒಂದು ಕಲ್ಲುಗಳಿರುತ್ತೆ ಒಂದು ಜ್ಯುವೆಲ್ಸಲ್ಲಿ, ಅದರಲ್ಲಿ ಒಂದು ಕಲ್ಲಿದು. ಯಾಕೆ ಅಂತಂದರೆ ಈ ವಾಮಾಚಾರದ ಬಗ್ಗೆ ಜನಕ್ಕೆ ತುಂಬ ಕುತೂಹಲ ಇದೆ, ತುಂಬ ಭಯ ಇದೆ, ಆಮೇಲೆ ತುಂಬ ಆಸಕ್ತಿನೂ ಇದೆ. ಇವತ್ತು ನಾವು ಎಷ್ಟೋ ಕಡೆ ನೋಡಿರ್ತೀವಿ, ಎಷ್ಟೊಂದು ಟೆಂಪಲಲ್ಲಿ ಸೋಷಿಯಲ್ ಮೀಡಿಯಲ್ಲಿ ಫೇಮಸ್ ಆಗಿರುತ್ತೆ. ಅಲ್ಲೋಗಿ ಎತ್ತು ತಲೆ ಮೇಲಿಂದ ನೀರು ಹಾಕಿದ್ರೆ ನಿಮಗೆ ದೋಷ ಪರಿಹಾರ ಆಗುತ್ತೆ, ಅಥವಾ ಎತ್ತು ಬಂದು ಗುದ್ದುಬಿಟ್ರೆ ನೀವು ಕುಡಿಯೋದು ಬಿಡ್ತೀರಾ, ಇದೆಲ್ಲ ನಡ್ಕೊಂಬರ್ತಾ ಇರುತ್ತೆ. ಬಟ್ ಆದರೆ ಪಾಪ ಈ ಮೂಕ ಪ್ರಾಣಿ ಕೋಣ ಹೆಂಗೆ ಅಂತಂದರೆ ಬರೀ ಎಲ್ಲ ಬ್ಯಾಡ್ ಸಿಸ್ಟಮ್ಗೆ ಕನೆಕ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಕೋಣ ಬಲಿ ಕೊಡೋದು, ವಾಮಾಚಾರ ಮಾಡೋದು, ಅದಕ್ಕೆ ಕೋಣ ಫೇಮಸ್ ಆಗಿದೆ. ಸೊ ನಮ್ಮ ಚಿತ್ರದಲ್ಲಿ ಈ ಕೋಣ ವಾಮಾಚಾರಕ್ಕೆ ಹೆಂಗೆ ಬಳಸ್ತಾರೆ, ಈ ಚಿತ್ರದಲ್ಲಿ ವಾಮಾಚಾರ ಹೆಂಗೆ ಪ್ರಯೋಗ ಆಗುತ್ತೆ, ಅದನ್ನು ಹೆಂಗೆ ನಿಲ್ಲಿಸ್ತಾರೆ ಅನ್ನೋದು ಹೆಂಗೆ ನಿಂತ್ಕೊಳ್ಳುತ್ತೆ. ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದೇ ಆಗೋದು, ಅದು ತಾತ್ಕಾಲಿಕವಾಗಿ ಒಳ್ಳೇದಾಗ್ಬೋದು, ಬಟ್ ಕೆಟ್ಟದ್ದು ಮಾಡಿದವ್ರಿಗೆ ಕೆಟ್ಟದ್ದು ಆಗೇ ಆಗುತ್ತೆ. ಅದು ರಿಟರ್ನ್ ಕರ್ಮ, Newton's third law, every action has an equal and opposite reaction ಥರ ಇಲ್ಲಿ ಹಾಗೇ ಆಗುತ್ತೆ ವಾಪಸ್ ಅನ್ನೋದನ್ನ ಈ ಚಿತ್ರದಲ್ಲಿ ಒಂದು ಲೈನಲ್ಲಿ ಹೇಳಿದ್ವಿ.
ಸರ್, ನಿಮಗೆ ಕತೆ ಯಾಕೆ ಇಷ್ಟ ಆಯ್ತು? ಈ ಟೀಮ್ ಬಂದು ನಿಮಗೆ ಕತೆ ಹೇಳಿದಂಥ ಸಂದರ್ಭದಲ್ಲಿ ಯಾಕೆ ನಾನು ಮಾಡಬೇಕು ಈ ಪಾತ್ರನ ಅಂತ ನಿಮಗೆ ಅನ್ನಿಸ್ತು, ಅದ್ರ ಬಗ್ಗೆ ಹೇಳೋದಾದ್ರೆ?
ಸ್ಪಿರಿಚುವಲಿ ನಾನು ತುಂಬ ಕನೆಕ್ಟೆಡು. ಈ ಕಥೆಯಲ್ಲಿ ನನಗೆ ಸ್ಪಿರಿಚುವಲ್ ಕನೆಕ್ಷನ್ಸು ಕೂಡ ಬರುತ್ತೆ. ಮತ್ತು ವಿಶೇಷವಾಗಿ ಸ್ವಲ್ಪ ಮುದ್ರೆಗಳನ್ನ ಈ ಚಿತ್ರದಲ್ಲಿ ಬಳಸೋವಂಥ ಒಂದು ಸನ್ನಿವೇಶಗಳಿದೆ.
ಮುದ್ರೆ ಎಲ್ಲ ಸಾವಿರಾರು ವರ್ಷಗಳಿಂದ ಬಂದಿರೋವಂಥದ್ದು. ಆ ಮುದ್ರೆಗಳನ್ನ ನನಗೆ ಬಳಸುವಂಥ ಒಂದು ಪಾತ್ರ ಸಿಕ್ಕಿದಾಗ ನನಗೆ ತುಂಬ ಖುಷಿಯಾಯಿತು. ಸೊ ಈ ಚಿತ್ರದಲ್ಲಿ ನಾವು ಏನು ಹೇಳಕ್ಕೆ ಹೊರಟಿದ್ದೀವಿ ಅನ್ನೋದನ್ನ ಆಡಿಯನ್ಸ್ಗೆ ಕ್ಲಿಯರಾಗಿ, ಕ್ರಿಸ್ಟಲ್ ಕ್ಲಿಯರಾಗಿ ಅರ್ಥ ಆಗುತ್ತೆ. ಆ ಥರ ಒಂದು ಪಾತ್ರ ನನಗೆ ಸಿಕ್ಕಿದ್ದು ಬಹುಶಃ ಬೇರೆಯವ್ರಿಗೆ ಸಿಕ್ಕಿಲ್ಲದೆ ಇರ್ಬೋದೇನೋ, ನನಗೆ ಸಿಕ್ಕಿದ್ದು ನನಗೆ ಖುಷಿ.
ಓಕೆ ಸರ್, ಇಡೀ ಈ ಟೀಮ್ ಜೊತೆ ವರ್ಕ್ ಮಾಡಿದ್ದು ಎಷ್ಟು ಖುಷಿ ಕೊಡ್ತು? ಇಲ್ಲ ನಾನು ಗಮನಿಸ್ತಾ ಇದ್ದೆ, ಆಲ್ಮೋಸ್ಟ್ ಎಲ್ಲ ಆರ್ಟಿಸ್ಟ್ಗಳು ಬಿಗ್ ಬಾಸ್ ಮನೆಗೆ ಹೋಗಿ ಬಂದವರು. ತನಿಷಾ ಕೂಡ ಬಿಗ್ ಬಾಸ್ ನಲ್ಲಿ ಇದ್ದು ಬಂದು ಬೆಂಕಿ ಅಂತ ಹೆಸರು ಇಟ್ಕೊಂಡು ಪಡ್ಕೊಂಡವರು. ಇವ್ರ ಜೊತೆ ವರ್ಕ್ ಮಾಡಿದ್ದು ಎಷ್ಟು ಖುಷಿ ಕೊಡ್ತು ನಿಮ್ಗೆ ಅಂತ ಹೇಳಿ?
ನಾನು ನೀರು ಥರ ಯಾವ ಪಾತ್ರೆಗೆ ಹಾಕಿದ್ರು ಆ ಪಾತ್ರೆ ಶೇಪ್ ಬಂದುಬಿಡ್ತೀನಿ. ಬಾಟ್ಲಲ್ಲಿ ಹಾಕಿದ್ರೆ ಬಾಟ್ಲ್ ಶೇಪಿಗೆ ಬರ್ತೀನಿ, ದೊಡ್ಡ ಅಂಡೇಲಿ ಹಾಕಿದ್ರೆ ಅಂಡೆ ಶೇಪಿಗೆ ಬರ್ತೀನಿ. ಹಂಗೆ ನಾನು ಕೂಡ ಈ ಕಲಾವಿದರುಗಳು ಯಾರೇ ಇರಲಿ, ಅವ್ರು ದೊಡ್ಡವರು ಚಿಕ್ಕವರು ಅಂದೆ ಅವ್ರ ಜೊತೆ ಜೆಲ್ಲಾಗೋದೇ ನನ್ನ ಸ್ಪೆಷಾಲಿಟಿ. ಸೊ ಆ ನಿಟ್ಟಿನಲ್ಲಿ ನಾನು ಎಲ್ಲರ ಜೊತೆ ಜೆಲ್ಲಾಗಿ ಈ ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದ್ದೀನಿ.
ಸರ್, ನಿಮ್ಗೆ ಬಿಸಿ ಬಿಸಿ ಕಾಫಿ ಬಂದಿದೆ, ಕಾಫಿ ತಗೊಂಡು ಹಂಗೆ ಮಾತಾಡೋಣ ಸರ್. ಎಸ್ ಸರ್, ಅಕ್ಟೋಬರ್ 31ಕ್ಕೆ ರಿಲೀಸ್ ಆಗ್ತಿರುವಂತಹ ಕೋಣ ಸಿನಿಮಾದ ಒಂದು ಹಾಡು ತುಂಬ ಖುಷಿ ಕೊಡ್ತು. ನೀವು ಕೂಡ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರಿ, ರೀಲ್ಸ್ ಕೂಡ ಮಾಡ್ತಾ ಇದ್ದೀರಾ. ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಈ ಸಾಂಗು ಫಸ್ಟು ಕಾರಣಕರ್ತ ಡೈರೆಕ್ಟ್ರು ಮತ್ತು ಶಶಾಂಕ್ ಶೇಷಗಿರಿ. ಇದನ್ನು ಇನ್ನಷ್ಟು ಮೆರುಗು ತಂದಿದ್ದು ನಮ್ಮ ಶರಣ್ ಸಾರು. ಬಹುಶಃ ನನಗೆ ಅವರು ಫಸ್ಟ್ ಟೈಮ್ ವಾಯ್ಸ್ ಕೊಟ್ಟಿರೋದು. ಅವ್ರಿಗೆ ಈ ಮೂಲಕ ಕೂಡ ತುಂಬ ವಿಶೇಷವಾಗಿ thanks ಹೇಳ್ತೀನಿ. ಯಾಕಂದರೆ ಅವರು ಮೂಲತಃ ಹಾಡುಗಾರರು, ಅದು ಎಷ್ಟು ಜನಕ್ಕೆ ಗೊತ್ತೋ ಗೊತ್ತಿಲ್ವೋ. ಹಿಂದೂಸ್ತಾನಿಯಲ್ಲಿ ಅವ್ರಿಗೆ ರಾಗ ಹತೋಟಿ ತುಂಬ ಚೆನ್ನಾಗಿದೆ. ಅವರು ಡ್ರಾಮಾ ಕಂಪನಿ ಆ ಬೇಸಿಂದ ಬ್ಯಾಕ್ಗ್ರೌಂಡಿಂದ ಬಂದಿರೋದ್ರಿಂದ ಅವರಲ್ಲಿ ತುಂಬ ಪಲಕುಗಳೆಲ್ಲ ಭಾಳ ಚೆನ್ನಾಗಿ ಹಿಡ್ತಾ ಇದೆ. ಈ ಸಾಂಗ್ ಹೇಳಿದ್ರಿಂದ ಒಂದು ಒಳ್ಳೆಯ ಮೆರುಗು ಬಂತು. ಆಮೇಲೆ ನಾಗೇಂದ್ರ ಪ್ರಸಾದ್ ಅವರು, ಇದರಲ್ಲಿ ಎಲ್ಲರೂ ಒಂದು ಅರ್ಥ ಇದೆ. ಆ ಅರ್ಥನ ಅರ್ಥ ಮಾಡ್ಕೊಂಡಿಲ್ಲ ಅಂತಂದಾಗ ಅದು ಬೇರೆ ಥರ ಕೇಳಿಸುತ್ತೆ, ದ್ವಂದ್ವ ಅರ್ಥ ಥರ ಕೇಳಿಸುತ್ತೆ, ಡಬಲ್ ಮೀನಿಂಗ್ ಥರ ಕೇಳಿಸುತ್ತೆ. ಗೂಟ ಇಟ್ಟ ಗೂಟ ಇಟ್ಟ ಭಗವಂತನೇ ಗೂಟ ಇಟ್ಟ ಅಂದರೆ ಪ್ರತಿಯೊಬ್ಬನಿಗೂ ಇದು ಒಂದು ಸಿಂಗಲ್ ವರ್ಡಲ್ಲಿ ಹೇಳಬೇಕು. ಇಂಗ್ಲೀಷ್ ಪ್ರಾವರ್ಬ್ ಅಂದರೆ man proposes God disposes. So ಇದು ಇಷ್ಟೇ ಇದು. ಇದರೊಳಗಡೆ ಒಂದು ಇಡೀ ಜೀವನದ ಒಂದು ಅರ್ಥನ ನಾಗೇಂದ್ರ ಪ್ರಸಾದ್ ಅವರು, ಶಶಾಂಕ್ ಶೇಷಗಿರಿ ಅವರು ಈ ಸಾಂಗಲ್ಲಿ ತಂದಿದ್ದಾರೆ. ಈ ಚಿತ್ರಕ್ಕೆ ಕೊರಿಯೋಗ್ರಾಫ್ ಮಾಡಿದ ಮುರುಘಾ ಅಂತ ಅವರು ನಮ್ಮ ರಿಯಾಲಿಟಿ ಶೋಲೆಲ್ಲ ಡ್ಯಾನ್ಸ್ ಪ್ರೋಗ್ರಾಮ್ ಮಾಡುವಂಥವ್ರು. ಸೊ ಅವರು ನಮಗೆ ಇದರಲ್ಲಿ ಸಿಂಪಲ್ಲಾಗಿ ಪಂಚೆ ಉಟ್ಕೊಂಡು ಡ್ಯಾನ್ಸ್ ಹೆಂಗೆ ಮಾಡ್ಬೋದು ಆ ಥರ ಮಾಡಿಸಿ ಅದನ್ನು ಚೆನ್ನಾಗಿ ಕಾಣಂಗೆ ಮಾಡಿದ್ದಾರೆ.
ಓಕೆ, ಲೇಡಿ ನಿರ್ಮಾಪಕಿ ತನಿಷಾ ಕುಪ್ಪಂಡ ಹೇಗಿರ್ತಿದ್ರು ಸರ್? ಅವ್ರ ನಟಿ ಕೂಡ ಹೌದು, ಒಂದ್ ಕಡೆ ನಿರ್ಮಾಪಕಿ ಕೂಡ ಹೌದು. ಹೇಗ್ ಬ್ಯಾಲೆನ್ಸ್ ಮಾಡ್ತಾ ಇದ್ರು ಅಂತ ಹೇಳಿ ಸೆಟ್ಟಲ್ಲೆಲ್ಲ?
ಅದು ಯೂಶ್ವಲಾಗಿ ಅವ್ರು ಲೇಡಿ ನಿರ್ಮಾಪಕರಾಗಿರಲಿ, ಜೆಂಟ್ಸ್ ನಿರ್ಮಾಪಕರಾಗಲಿ, ನನ್ನ ಚೌಕಟ್ಟು ಬಿಟ್ಟು ನಾನು ಆಚೆ ಎಲ್ಲೂ ಹೋಗಲ್ಲ. ನಾನು ನನ್ನ ಸಿನಿಮಾದು ಯೋಚನೆ ಅಲ್ಲಿ ಸ್ಪಾಟಲ್ಲಿ ಇರೋವರೆಗೂ ನನ್ನ ಸಿನಿಮಾ ಬಿಟ್ಟು ಬೇರೆ ಏನೂ ಮಾತಾಡಲ್ಲ. ಅದಕ್ಕೆ ನನಗೆ ಸ್ವಲ್ಪ ಕೆಟ್ಟ ಹೆಸರು ಕೂಡ, ಯಾಕಂದರೆ ಯಾರ ಜೊತೆ ಜೆಲ್ಲಾಗಲ್ಲ ಕೋಮಲ್ ಅಂತ. ಯಾಕಂದರೆ ನಾನು ಸಿನಿಮಾ ಬಿಟ್ಟು ಬೇರೆ ಏನು ಎಕ್ಸ್ಟ್ರಾ ಒಂದು ವರ್ಡು ಯಾರ ಹತ್ರ ಮಾತಾಡಲ್ಲ. ಸಿನಿಮಾ ವಿಚಾರವಾಗಿ ಎಲ್ಲ ಮಾತಾಡ್ತಾ ಇರ್ತೀನಿ. ಸೊ ನಿರ್ಮಾಪಕರಾಗಲಿ, ನಿರ್ದೇಶಕರಾಗಲಿ, ಸಹಕಲಾವಿದರಾಗಲಿ, ನನ್ನ ಸಿನಿಮಾಗೆ ಸಂಬಂಧಪಟ್ಟಿದ್ದು, ಆ ಸಿನಿಮಾಗೆ ಸಂಬಂಧಪಟ್ಟಿದ್ದು ಮಾತ್ರ ಮಾತಾಡ್ತೀನಿ, ಬೇರೆ ಸಿನಿಮಾದ ಇಲ್ಲಿ ಮಾತಾಡಲ್ಲ.
Super sir. Industry ಅಂತ ಬಂದಾಗ ಇಂಡಸ್ಟ್ರಿಗೆ ಹಲವಾರು ವಿಭಿನ್ನ ಪಾತ್ರಗಳನ್ನು ಮಾಡೋದ್ರ ಮೂಲಕ ನಾಯಕನಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕೂಡ, ಅಂದರೆ ಸಿನಿಮಾ ಅಂತ ಬಂದಾಗ ಎಲ್ಲ ವರ್ಗಗಳಲ್ಲೂ ಕೂಡ ಕೆಲಸ ಮಾಡಿ ಸೈ ಅನ್ಸ್ಕೊಂಡವರು, ಪ್ರತಿಯೊಂದು ಪಾತ್ರಕ್ಕೂ ಕೂಡ ಜೀವ ಕೊಟ್ಟು ಜೀವ ತುಂಬಿ ನಟಿಸಿದಂಥವ್ರು. ಸೊ ಸಾಕಷ್ಟು ಸಿನಿಮಾಗಳನ್ನು ಕೊಡುಗೆ ಕೊಟ್ಟು ಇಂಡಸ್ಟ್ರಿಗೆ ತಮ್ಮದೇ ಆದ ಹೆಸರು ಕೊಟ್ಟವರು. ಸೊ ಇವತ್ತು ಇಲ್ಲಿ ಕೂತಿದ್ದೀರಾ ಸರ್, ಅದೇ ಸರಳತೆ ಇದೆ. ನಾನೀಗ ನಿಮ್ಮನ್ನು ಸಾಕಷ್ಟು ಬಾರಿ ಮಾತನಾಡಿಸಿದ್ರು ಕೂಡ ಅದೇ ಸರಳತೆ, ಎಲ್ಲೂ ಹಿಂಗೂ ಇಲ್ಲ ಹಿಂಗಿಲ್ಲ, ಹಿಂಗೇ ಇರ್ತೀರ ಸರ್. ಹೇಗೆ ಸಾಧ್ಯ ಇಷ್ಟು ಸರಳವಾಗಿರೋದಕ್ಕೆ ಅಂತ?
ಗ್ರೌಂಡೆಡ್ ಆಗಿದ್ದಾಗ ಬಿದ್ದರೂ ಗೊತ್ತಾಗಲ್ಲ, ನಿಂತರೂ ಗೊತ್ತಾಗಲ್ಲ. ಸೊ ಆ ರೀತಿ ನಾನು ನಮ್ಮ ತಂದೆ ತಾಯಿ ಹೇಳ್ಕೊಟ್ಟಿದ್ದಂಥದ್ದು. I am always grounded. ನನಗೆ ಈಗ ಎಷ್ಟೋ ಕಡೆ ಊರುಗಳಿಗೆ ಹೋದಾಗ ಎಲ್ಲರೂ ಖುಷಿ ಪಡ್ತಾರೆ, ಸರ್ ನೀವು ಎಷ್ಟೊಂದು ಈಸಿಗೆ ಫೋಟೋ ಕೊಡ್ತೀರಂತ. ನಾನು ಏನಕ್ಕೆ ಫೋಟೋ ಕೊಡ್ತೀನಿ ಅಂದರೆ, ಅವರು ಯಾರ್ದು ಬೇಕಾದ್ರೂ ಫೋಟೋ ತೊಗೋಬೋದು, ಬೇಡದೇನೂ ಹೋಗ್ಬೋದು.
ಹೌದು.
ಬಟ್ ಅವ್ರಿಗೆ ಒಂದು ಅಭಿಮಾನ ಇರೋದಕ್ಕೆ ನನ್ನ ಹತ್ರ ಫೋಟೋ ತೊಗೊಳಕ್ಕೆ ಬರ್ತಾರೆ. ಆ ಅಭಿಮಾನಕ್ಕೆ ನನ್ನ ಒಂದು ಅಭಿಮಾನನ ಸೇರಿಸ್ತೀನಿ ಅಷ್ಟೇ. ಸೊ ಹಂಗಾಗಿ ನಾನು ಆಲ್ವೇಸ್ ಗ್ರೌಂಡೆಡ್. ಬಹುಶಃ ಸ್ವಾಭಾವಿಕವಾಗಿ ನನ್ನ ಕ್ಯಾರೆಕ್ಟ್ರೇ ಹಂಗೆ ಜೆಲ್ಲಾಗೋಗಿದೆ. ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ.
ಓಕೆ ಸರ್, ಬಣ್ಣದ ಬದುಕು ನಿಮಗೆ ಏನು ಕೊಟ್ಟಿದೆ, ಏನು ಕಳ್ಕೊಂಡಿದ್ದೀರಾ ಸರ್, ಹೇಳಬಹುದಾ ಅಂತ ಹೇಳಿ?
ಸಿನಿಮಾ ಬಂದು ನನ್ನ ಪ್ಯಾಷನ್ನು. ಇಲ್ಲಿ ಏನು ಕೊಟ್ಟಿರೋದು ಅದು ನನ್ನ ಪ್ರಸಾದನೆ. ಯಾಕಂದರೆ ಎಷ್ಟೋ ಜನ ಇಷ್ಟಾದರೆ ಸಾಕಪ್ಪ ಅನ್ನೋದು ನನ್ನನ್ನು ಎಕ್ಸಾಂಪಲಾಗಿ ಇಟ್ಕೊಂಡಿರೋರು ಸಾವಿರಾರು ಜನ ಇದ್ದಾರೆ. ಸೊ ನಾನು ಬೇರೆಯವ್ರು ನೋಡಿ ತಲೆ ಕೆಡಿಸ್ಕೊಳ್ಳಲ್ಲ, ಬೇರೆಯವ್ರು ಹಂಗಾದ್ರು ಅಂತ ತಲೆ ಕೆಡಿಸ್ಕೊಳ್ಳಲ್ಲ. ನಂದೇನಿದೆ ಅದು ಅಷ್ಟಕ್ಕೆ ಮಾತ್ರ ನಾನು ತೃಪ್ತಿಪಟ್ಟು, ನಾನು ಮೆಥಡ್ ಆ್ಯಕ್ಟ್ರಲ್ಲ, ನಾನು ಯಾವ ಸ್ಕೂಲ್ ಟ್ರೈನಿಂಗ್ ಹೋಗಿಲ್ಲ, trial and error. So trial and ಎರರಲ್ಲೇ ನಾನು ಪ್ರತಿಯೊಂದನ್ನು ಕಲಿತಾ ಇರೋದು. ತಪ್ಪು ಮಾಡೋದು, ತಿದ್ದೋದು, ತಪ್ಪು ಮಾಡೋದು, ತಿದ್ದೋದು, ಇದೇ ರೀತಿ 33 ಇಯರ್ಸಿಂದ ಬ್ಯುಸಿಯಾಗೇ ಇದ್ದೀನಿ. ನನಗೆ ಬೇಕು ಅಂದಾಗ ಸಿನಿಮಾ ಮಾಡ್ತೀನಿ, ನಂಗೆ ಬೇಡ ಅಂದಾಗ ಬ್ರೇಕ್ ತೊಗೋತೀನಿ. ಸೊ ಆ ಒಂದು ಕಾನ್ಫಿಡೆನ್ಸು ಮತ್ತು ಅವಕಾಶ ನನಗಿದೆ. ನಾನು ಯಾರಿಗೂ ಫೋರ್ಸ್ ಮಾಡಿ ಪಿಕ್ಚರ್ ಮಾಡಲ್ಲ. ನನಗಿಷ್ಟ ಆಗಿ ಕತೆ ಇತ್ತು, ಇಷ್ಟ ಆಯಿತು ಅಂತಂದರೆ ಅದು ಹೊಸಬ್ರಾಗಿರಲಿ, ಅವ್ರಿಗೆ ಎನ್ಕರೇಜ್ ಮಾಡಿ ಮಾಡ್ತೀನಿ. ಈಗ ತುಂಬ ದೊಡ್ಡ ಬ್ಯಾನರ್ ಬಂದರು ನೀವು ಮಾಡಲೇಬೇಕು ಅಂತ ಅಂದಾಗ ಆ ಥರ ಎಲ್ಲ ಸುಮ್ಮನೆ ಹೋಗಿ ಕಾಸು ಕೊಡ್ತಾರೆ ಅಂತ ಪಿಕ್ಚರು ಮಾಡಲ್ಲ. ಮೋರ್ ದೆನ್ Everything I love cinema ಅಷ್ಟೇ.
ಸರ್, ನಿಮ್ಗೆ ನೋಡ್ತಾ ಇದ್ರೆ ನನ್ಗೆ ಅನ್ಸುತ್ತೆ ನಿಮಗೆ ಜಸ್ಟ್ 25 ಅಂತ, 52 ಥರ ಏನು ಕಾಣಿಸ್ತಾ ಇಲ್ಲ ಸರ್. ಇದಕ್ಕೆ ಏನೇನು ಮಾಡ್ತೀರಾ ಅಂತ ಹೇಳಿ ಸರ್, ನಿಮ್ಮ ಥರ ನಾವು ಇರಬೇಕಲ್ಲ ಅಂತ ಹೇಳಿ.
ಇಲ್ಲ, ಏನಿಲ್ಲ, ಮನಸ್ಸನ್ನ ಸ್ವಚ್ಛವಾಗಿ ಇಟ್ಕೊಂಡಿದ್ರೆ ತನ್ನನ್ನು ತಾನೇ ಅದು ರಿಫ್ಲೆಕ್ಷನ್ ಆಗುತ್ತೆ. So mind is the reflection for everything. ನಾನು ಅಸೂಯೆ ಪಡೋದು, ಕೋಪ ಮಾಡ್ಕೊಳ್ಳೋದು, ಯಾರು ನಮ್ಗೆ ಅವಮಾನ ಮಾಡಿದ್ರೆ ಅದಕ್ಕೆ ತಲೆ ಕೆಡಿಸ್ಕೊಳ್ಳೋದು, ಹೊಗಳಿದ್ರೆ ಅಟ್ಟಕ್ಕೆ ಹೋಗೋದು, ಅದೆಲ್ಲ ಯಾವುದೂ ಮಾಡದೆ ನಾನಾಗಿ ನಾನು ಇರ್ತೀನಿ. ಇಷ್ಟಪಟ್ಟರೆ ಸಂತೋಷ ಪಡ್ತೀನಿ, ಪ್ರೋತ್ಸಾಹ ಕೊಟ್ಟರೆ ಸಂತೋಷ ಪಡ್ತೀನಿ. ಪ್ರೋತ್ಸಾಹ ಕೊಡದೆ ನನ್ನನ್ನು ತೆಗ್ಲಾಕಿ ಡಿಸ್ಕಾರ್ಡ್ ಮಾಡಿದ್ರು ನಾನು ಅದಕ್ಕೆ ಬೇಜಾರು ಮಾಡ್ಕೊಳ್ಳಲ್ಲ. So I am happy to myself. ನನಗೆ ನಾನೇ ನಗ್ತೀನಿ, ನನಗೆ ನಾನೇ ಸಂತೋಷವಾಗಿ ಇಟ್ಕೋತೀನಿ. ಸೊ ಈ ವರ್ಲ್ಡ್ಗೆ ನಾವು ಬಂದಿರೋದು ಒಬ್ಬರಾಗಿ, ನಾವು we have to entertain our self. So I entertain myself.
ಒಂದಲ್ಲ ಎರಡಲ್ಲ, ಬರೋಬ್ಬರಿ 33 ವರ್ಷಗಳ ಸಿನಿಮಾ ಜರ್ನಿ ನಿಮ್ಮದು. ಸೊ ಬಹಳ ಆಗಲೇ ನಾನು ಹೇಳ್ದಂಗೆ ಬಹಳ ಹೆಸರು ಕೊಟ್ಟಿದ್ದೀರಾ, ನಮ್ಮನ್ನು ನಗ್ಸಿದ್ದೀರಾ, ಕೆಲವು ಸಂದರ್ಭದಲ್ಲಿ ಅಳಿಸಿದ್ದೀರಾ, ಕೆಲವು ಸಂದರ್ಭದಲ್ಲಿ ಕೋಪ ಬರೆಸಿದ್ದೀರಾ, ಅಂದರೆ ಸಿನಿಮಾದ ಮೂಲಕ, ನಟನೆಯ ಮೂಲಕ. ಸೊ ಇದೆಲ್ಲವೂ ಕೂಡ ಕೂತು ನೀವು ಯೋಚನೆ ಮಾಡುವಾಗ ನಿಮ್ಗೆ ಏನು ನೆನಪಾಗುತ್ತೆ ಸರ್? ಈ ಜರ್ನಿಯಲ್ಲಿ 100% ಅವಮಾನಗಳು ಆಗಿರ್ತವೆ, ಸನ್ಮಾನಗಳು ಆಗಿರ್ತವೆ, ತೆಗಳಿಕೆ ಇರುತ್ತೆ, ಗಾಸಿಪ್ಗಳಿರ್ತವೆ, ಇವೆಲ್ಲವನ್ನು ಕೂಡ ಸರ್ ಹೇಗೆ ಎದುರಿಸಿದ್ರು ಅಂತ ಹೇಳಿ.
ಮೊನ್ನೆ Sangeetha bar and restaurant shooting ಕುಂದಾಪುರಲ್ಲಿ ಮಾಡ್ತಾಯಿದ್ವಿ. ಕುಂದಾಪುರ ಒಂದು ಸಣ್ಣ ಹಳ್ಳೀಲಿ ಮಾಡ್ತಾಯಿದ್ವಿ. ಈ ಕ್ಯಾಶ್ಯೂ ಫ್ಯಾಕ್ಟ್ರಿಗೆ ಹೋಗ್ತಾರೆ, ಕ್ಯಾಶ್ಯೂ ಕ್ಲೀನ್ ಮಾಡುವಂಥ ಲೇಡೀಸ್ ಇರ್ತಾರೆ. ಒಂದು 23 ಜನನ ಒಂದು TTಯಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅವ್ರು ನನ್ನ ನೋಡಿಬಿಟ್ಟು ಎಲ್ಲ ಒಂದೇ ಸಲ ಕೋಮಲಣ್ಣ ಕೋಮಲಣ್ಣ ಅಂತ ಕಿರ್ಚ್ಕೊಂಡು ಎಲ್ಲ ಗಾಡಿ ನಿಲ್ಲಿಸಿ ಎದ್ನೋ ಬಿದ್ನೋ ಓಡ್ಬಂದ್ಬಿಟ್ರು. ನಮ್ಮ ಡೈರೆಕ್ಟ್ರ್ ಕನ್ಫ್ಯೂಸ್ ಆದ್ರು, ಸರ್ ಕುಂದಾಪುರ ಕಡೆ ಶೂಟಿಂಗ್ ಆದರೆ ಹಿಂಗೆಲ್ಲ ಜನನೇ ಬರಲ್ಲ, ಅವ್ರು ದೂರ ನಿಂತ್ಕೊಂಡು ನೋಡ್ತಿರ್ತಾರೆ, ಅವ್ರೊಂಥರ ಅವರು ಏನನ್ನ ಈ ಅಭಿಮಾನ ಅಂದರು. ಅದು ಜಾಸ್ತಿ ಲೇಡೀಸೇ ನಿಮಗೆ ಫ್ಯಾನ್ಸ್ ಅಂದರು. ಅದು ಬಹುಶಃ ನಾನು ಏನು ಅನ್ಕೋತೀನಿ ಅಂದರೆ ನನ್ನ ಪಾತ್ರ, ನನ್ನ ಇನ್ನೋಸೆನ್ಸಿ ಅದು ಅವರ ಹೃದಯದಲ್ಲಿ ಇರುತ್ತೆ. ಆದರೆ ಈ ಒಂದಷ್ಟು ಪಿಕ್ಚರ್ಸ್ ಇದೆ, ಈಗ ಫಾರ್ ಎಕ್ಸಾಂಪಲ್ ವಾರೇವಾ, ಅದರಲ್ಲಿ ಪ್ರತಿಯೊಬ್ಬರಿಗೂ ಒಂದು ಮನಸ್ಸಿನಲ್ಲಿರುತ್ತೆ, ಅವ್ರ ಮನಸ್ಸಲ್ಲಿ ಮಾತಾಡೋದು ನನಗೆ ಕೇಳಿಸ್ತಾ ಇರುತ್ತೆ. ಅದು ಅವರು ನಿಜ ಅಂದ್ಕೊಂಬಿಟ್ಟಿದ್ದಾರೆ. ಅಂದರೆ ಕೋಮಲ್ಗೆ ಈ ಥರ ಅರ್ಥ ಆಗುತ್ತೆ ಅಂದಾಗ ಯಾಕೆ ನಮ್ಮನ್ನು ಯಾರು ಅರ್ಥ ಮಾಡ್ಕೊಳ್ಳೋ ಅಂತ. ಈಗ ಎಷ್ಟೋ ಜನಕ್ಕೆ ಅವ್ರ ಒಳಗಡೆ ಇರೋದನ್ನ ಅರ್ಥನೇ ಆಗಲ್ಲ. ಈಗ ಅವ್ರದ್ದೊಂಥರ ಇರುತ್ತೆ. ನಾನು ಅದೆಷ್ಟೇ ರಶ್ ಇರಲಿ, ಅದೆಷ್ಟೇ ನೂಕು ನುಗ್ಲಿರಲಿ, ಪ್ರೀತಿಯಿಂದ ಬಂದಾಗ ಅವ್ರಿಗೆ ನನ್ನೊಂದು ಸ್ಟೈಲಲ್ಲಿ ಅವ್ರ ಹೆಗಲ ಮೇಲೆ ಕೈ ಹಾಕಿ ಒಂದು ಫೋಟೋ ಕೊಟ್ಬಿಡ್ತೀನಿ. ಅದೆಲ್ಲರಿಗೂ ತುಂಬ ಆತ್ಮೀಯತೆ. ಅದು ಅವರು ಕುಂದಾಪುರದಲ್ಲಿ, ನಾನು ಇದು ಎಲ್ಲ ಊರಲ್ಲೂ ಮಾಡ್ತಾರೆ, ಬಟ್ ಕುಂದಾಪುರಲ್ಲಿ ವಿಶೇಷವಾಗಿ ಅವರು ಶಾಕ್ ಆಗಿದೆ. ಯಾಕಂದರೆ ಯಾರೂ ಬರೋದೇ ಇಲ್ಲ, ಅದೇ ಎಸ್ಪೆಷಲಿ ಲೇಡೀಸ್ ದೂರ ನಿಂತ್ಕೊಂಡು ನೋಡ್ತಿರ್ತಾರೆ, ಹಾಗೆ ಹೊರ್ಟೋಗ್ಬಿಡ್ತಾರೆ ಅಂತ. ನಾನು ನೋಡಿದ ತಕ್ಷಣ ಎಲ್ಲ ಸ್ಮೈಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಕಾರಣ ಯಾಕೆ ಅಂದರೆ ಈ 33 ಇಯರ್ಸಿಂದ ಅವ್ರನ್ನ ನಗಿಸ್ಕೊಂಬಂದಿರೋದು ಇಂಪ್ರಿಂಟ್ ಆಗಿರುತ್ತೆ. ನಾನು ನೋಡಿದ ತಕ್ಷಣವೇ ಅದೇ ನನ್ನ ದೊಡ್ಡ ಅಸೆಟ್ ಅಷ್ಟೇ.
ರಾಘವೇಂದ್ರ ಸ್ವಾಮಿಗಳ ಪರಮ ಭಕ್ತರು ನಿಮ್ಮ ಮನೆಗೆ ಬಂದಾಗಲೂ ನೋಡಿದ್ದೆ, ದೊಡ್ಡ ಮಟ್ಟದಲ್ಲಿ ಪ್ರೀತಿಯಿಂದ ಆರಾಧಿಸ್ತೀರಾ, ಏನ್ ಹೇಳ್ತೀರಾ ಸರ್?
ಗುರು ಇಲ್ಲದೆ ಗುರಿ ಮುಟ್ಟಕ್ಕಾಗಲ್ಲ. ಸೊ ಗುರುಗಳು ಇರಲೇಬೇಕು. ಯಾವುದೇ ರೀತಿಯಾದ ಗುರುಗಳು, ಈಗ ಸಿನಿಮಾದಲ್ಲಾಗಲಿ, ವೃತ್ತಿ ಜೀವನದಲ್ಲಿ ಅಥವಾ ಬೇರೆ ಎಲ್ಲದರಾಗಲಿ ಗುರುಗಳು ಇರಲೇಬೇಕು. ಆ ರೀತಿ ನಾವು ಚಿಕ್ಕ ವಯಸ್ಸಿಂದ ರಾಯರನ್ನ ಆರಾಧನೆ ಮಾಡ್ಕೊಂಡು ಬಂದಿರೋದ್ರಿಂದ ನಮಗೆಲ್ಲೋ ಒಂಥರ ಗುರುಗಳು. ನಾನು ಗಾಣಗಾಪುರಕ್ಕೂ ಹೋಗ್ತೀನಿ. ದತ್ತಾತ್ರೇಯರದು ನಾನು ಸುಮಾರು ಸಲ ಸಪ್ತಚರಿತ್ರೆ ಎಲ್ಲ ಓದಿದ್ದೀನಿ, ಗುರುಚರಿತ್ರೆ ಓದಿದ್ದೀನಿ, ಶಿರ್ಡಿಗೆ ಹೋಗ್ತೀನಿ. ಸೊ ಗುರುಗಳ ಒಂದು ಆಶೀರ್ವಾದ ಇದ್ದಾಗ ಸಹಸ್ರ ದೋಷ ಹೋಗುತ್ತೆ ಅಂತ ಹೇಳ್ತಾರೆ. ಗುರುಗಳು ಒಂದು ಕರುಣಾದೃಷ್ಟಿ ಇದ್ದಾಗ ಅದು ಎಂಥ ದೋಷ ಇದ್ರೂ ಪರಿಹಾರ ಆಗುತ್ತೆ ಅಷ್ಟೇ.
ನಿಮ್ಮ ಅಣ್ಣನ ಬಗ್ಗೆ ಹೇಳೋದಾದ್ರೆ?
ಫಿಲಾಸಫಿಕಲಿ ಗೈಡು, ಅಸ್ಟ್ರಾಲಜಿಕಲ್ ಗೈಡು. ಮತ್ತು ನನಗೆ ಯಾವಾಗಾರು ಅಪ್ಸೆಟ್ ಆದಾಗ, ಯಾಕಂದರೆ ಒಂದೊಂದು ಟೈಮು ನಾನು ಮಾಡಿರೋಂಥದ್ದು ಒಂದೊಂದು ಅಚೀವ್ ಆಗಿಲ್ಲ, ಎಲ್ಲೋ ಒಂದು ಕಡೆ ರೀಚ್ ಆಗಿಲ್ಲ, ಆಮೇಲೆ ರೀಚ್ ಆಗುತ್ತೆ. ಆ ರೀಚ್ ಆಮೇಲೆ ರೀಚ್ ಆಗಿದ್ದು ಥಿಯೇಟ್ರಿಕಲಲ್ಲಿ ನಮ್ಗೆ ಹೆಲ್ಪ್ ಆಗಿರಲ್ಲ. ಈ ಥರದ್ದೆಲ್ಲ ನಾನು ಅಪ್ಸೆಟ್ ಆದಾಗ ಅವನು ನನಗೆ ಸಮಾಧಾನ ಮಾಡ್ತಾನೆ. ನನಗೆ ಯಾವಾಗಲೇ ಬೇಜಾರಾದಾಗಲೂ ಅವನ ಹತ್ರ ಡಿಸ್ಕಸ್ ಮಾಡಿದಾಗ he'll give his ideas, help me, lending shoulder. ಯಾವಾಗಲೂ ಒಂದು ಭುಜದ ಮೇಲೆ ರೆಸ್ಟ್ ತೊಗೋಬೋದು ಅಂದರೆ ನಮ್ಮ ಅಣ್ಣನ ಭುಜದ ಮೇಲೆ.
Super sir. ಇತ್ತೀಚೆಗೆ ನೀವು ಹುಟ್ಟಿ ಬೆಳೆದ ಮನೆಯ ಫೋಟೋನ ಅಣ್ಣ ಶೇರ್ ಮಾಡ್ಕೋತಾರೆ, ಇಲ್ಲೇ ನಾನು ಬೆಳೆದಿದ್ದು, ನನ್ನ ಬಗ್ಗೆ ಯಾರು ನೆಗೆಟಿವ್ ಮಾತಾಡೋರಿಗೆ ನೋಡಿ ಇದೇ ನನ್ನ ಮನೆ ಅಂತ ಹೇಳ ತೋರಿಸಿದ್ರು. ಆ ಮನೆ ಬಗ್ಗೆ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಅದು ನಮ್ಮ ತಾತ ಅವರ ಒಂದು 2 ಬ್ರದರ್ಸು ಕಟ್ಟಿದಂಥ ಮನೆ. ಅಲ್ಲೇ ನಮ್ಮ ತಾತ ಅವರೆಲ್ಲ ಹುಟ್ಟಿದ್ದು ಅನ್ನೋದೊಂದು ನನಗೆ ಗೊತ್ತಿಲ್ಲ ಅದು. ಬಟ್ ಅದೆಲ್ಲ ಪಾಳು ಬಿದ್ದುಬಿಟ್ಟಿದೆ ಇವಾಗ. ತುಂಬ ಬಡತನದಲ್ಲಿ ಬಂದಿದ್ದಂಥ ಫ್ಯಾಮಿಲಿ. ನಮ್ಮ ಫಾದರ್ ಅಲ್ಲಿಂದ ಆಚೆ ಬಂದ ಮೇಲೆ ಅವರೊಂದು ಇಂಡಸ್ಟ್ರಿಯಲಿಸ್ಟಾಗಿ ಬೆಳೆದು ಈ ಮಟ್ಟಕ್ಕೆ ಬಂದರು. ಹಾಗಾಗಿ ಅದು ನಮ್ಮ ರೂಟ್ಸ್ ಎಲ್ಲ ಅಲ್ಲಿ ಬಡತನದಿಂದ ಇರೋವಂಥ ರೂಟ್ಸು. ಬಟ್ ನನಗಂತೂ ಯಾವತ್ತೂ ಬಡತನ ದೇವರು ಕೊಟ್ಟಿಲ್ಲ, ನನಗೆ ಗೊತ್ತೂ ಇಲ್ಲ ಅದ್ರ ಬಗ್ಗೆ. ನನ್ನದೇ ಆದಂಥ ರೀತಿಯಲ್ಲಿ ಕಂಟೆಂಟ್ ಆಗಿದ್ದೀನಿ ಅದು. ಬಟ್ ಊರಲ್ಲಿ ನಾವು ಪ್ರತಿ ಅಮಾವಾಸ್ಯೆಗೆ ಭೈರವನ ಪೂಜೆ ನಾನೇ ಮಾಡೋದ್ರಿಂದ ಅಲ್ಲಿ ಹೋಗ್ತೀನಿ. ನಾನು ಯಾವತ್ತೂ ಆ ಮನೆ ನೋಡೇ ಇಲ್ಲ, ಯಾಕಂದರೆ ನಾನು ಅಷ್ಟೊಂದು ಕನೆಕ್ಟೆಡ್ ಅಲ್ಲ ಯಾವುದಕ್ಕೂ. ನನಗೆ ದೇವ್ರದ್ದೊಂದೇ ಕನೆಕ್ಷನ್ ಅಷ್ಟೇ. ಅಲ್ಲಿ ಹೋಗ್ತೀನಿ, ದೇವ್ರ ನಮಸ್ಕಾರ ಮಾಡ್ಕೊಂಬರ್ತೀನಿ. ಎಷ್ಟೋ ಜನ ನನ್ನ ಬೈಕು ಅಂತಾರಲ್ಲಿ, ಇವನೇನು ಬರ್ತಾ ಇದ್ದಾನೆ ಹಂಗೆ ಹೊರ್ಟೋಗ್ತಾನೆ, ಯಾರನ್ನೂ ಮಾತಾಡ್ಸಲ್ಲ ಅಂತ. ಅದು ಸ್ವಾಭಾವಿಕವಾಗಿ ನನ್ನ ಕ್ಯಾರೆಕ್ಟ್ರ್ ಅದು. ಸೊ ಹಂಗಾಗಿ ನಮ್ಮಣ್ಣ ಸ್ವಲ್ಪ ಎಲ್ಲರ ಜೊತೆ ಒಡನಾಟ ಇಟ್ಕೊಂಡಿದ್ದಾರೆ. ಅವ್ರಿಗೆ ಆ ಥರ ಚಿಕ್ಕ ಪುಟ್ಟದನ್ನು ಕೂಡ ಅವ್ರಿಗೊಂಥರ ಖುಷಿ ಕೊಡುತ್ತೆ. ಅದು ಅವರೊಂದು ಕ್ಯಾರೆಕ್ಟರ್.
ಎಸ್ ಸರ್, ಕೋಣ 31ಕ್ಕೆ ರಿಲೀಸ್ ಆಗ್ತಾ ಇದೆ. ಜನರನ್ನ ಪ್ರೀತಿಯಿಂದ ಬನ್ನಿ ಥಿಯೇಟರ್ಗೆ ನೋಡಿ, ನಿಮಗಿದು ಖುಷಿ ಕೊಡುತ್ತೆ ಅಂತ ನಿಮ್ಮ ಕಡೆಯಿಂದ ಪ್ರೀತಿಯ ಕರೆಯೋಲೆ.
ನಾನು ಯೂಶ್ವಲಾಗಿ ಎಲ್ಲ ಪಿಕ್ಚರ್ಗೂ ಹೇಳಿದ್ದೀನಿ, ಇಷ್ಟ ಆದರೆ ನಿಮಗೆ ಈ ಚಿತ್ರ ಯಾರೋ ಚೆನ್ನಾಗಿದೆ ಅಂದರೆ ಬಂದು ನೋಡಿ ಅಂತ. ವಿಶೇಷವಾಗಿ ಇವಾಗ ಬರ್ತಾಯಿದ್ದಾರೆ ಥಿಯೇಟ್ರಿಗೆ, ಇದನ್ನೆಲ್ಲ ನೀವು ಥಿಯೇಟ್ರಲ್ಲಿ ನೋಡಿ, ನಿಮ್ಗೆ ಖಂಡಿತವಾಗ್ಲೂ ಒಂದು ಹೊಸ ಕೋಮಲ್ ಕಾಣಿಸ್ತಾನೆ ಅದು ಪಿಕ್ಚರಲ್ಲಿ. ನಿಮ್ಗೆ ಆ ಥರ ಇತ್ತು ಅಂದಾಗ, ನಿಮ್ಮ ಸಪೋರ್ಟ್ ನಮಗಿದ್ದಾಗ ನಮ್ಗೆ ಖಂಡಿತ ಇನ್ನೂ ಹೊಸ ಹೊಸ ಪ್ರಯೋಗ ಮಾಡುವಂಥ ಅವಕಾಶ ಇರುತ್ತೆ. ಇದೇ ಅಕ್ಟೋಬರ್ 31ಕ್ಕೆ ಬಿಡುಗಡೆ ಆಗ್ತಾಯಿದೆ. ಹರಸಿ ಆಶೀರ್ವದಿಸಿ.
Yes sir, thank you so much and all the best sir.
Thank you madam, thank you.
Yes ವೀಕ್ಷಕರೇ, ಇದು ಕೋಮಲ್ ಸರ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧ ಪೂಜಾರಿ, ಬೆಂಗಳೂರು.